ಬಹುತೇಕರ ಮನೆಯಲ್ಲಿ ಈಗ ಎಲ್ಪಿಜಿ gas ಇದೆ. ಕೆಲವರು subsidy ಲಾಭ ಪಡೆದುಕೊಳ್ತಾ ಇದ್ದಾರೆ. ಈ subsidy ಹಣ ನೇರವಾಗಿ ಬ್ಯಾಂಕ್ ಖಾತೆಗೆ ಬರ್ತಾ ಇದೆ. ಕೆಲವೊಮ್ಮೆ ಬ್ಯಾಂಕ್ ಸಿಬ್ಬಂದಿ ತಪ್ಪಿನಿಂದಾಗಿ ಖಾತೆಗೆ ಹಣ ಬರೋದಿಲ್ಲ. subsidy ಹಣ ಖಾತೆಗೆ ಬರ್ತಿದೆಯಾ ಎನ್ನುವುದನ್ನ ಪತ್ತೆ ಹಚ್ಚುವುದು ಬಹಳ ಸುಲಭ. ನಿಮ್ಮ ಮನೆಯಲ್ಲಿ ಕುಳಿತು ಎಲ್ಪಿಜಿ ಸಬ್ಸಿಡಿ ನಿಮ್ಮ ಖಾತೆಗೆ ಬರುತ್ತಿದೆಯೇ ಎನ್ನುವುದನ್ನ ಚೆಕ್ ಮಾಡಿಕೊಳ್ಳಬಹುದು. ನಿಮ್ಮ ಮೊಬೈಲ್ನಲ್ಲಿ ಮೊದಲು www.mylpg.in type ಮಾಡಬೇಕು. ಅಲ್ಲಿ ಎಲ್ಲ gas ಕಂಪನಿಗಳ ಹೆಸರುಗಳು ಪಟ್ಟಿ ಇರುತ್ತದೆ. ನೀವು ಯಾವ gas ಕಂಪನಿಯಲ್ಲಿ gas ಖರೀದಿ ಮಾಡುತ್ತೀರೋ ಅದರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಎಲ್ಪಿಜಿ ಐಡಿ ಹಾಗೂ ನೋಂದಾಯಿತ ಮೊಬೈಲ್ ನಂಬರ್ ಲಭ್ಯವಾಗಲಿದೆ. ಇದರ ಜೊತೆಗೆ ಹಣಕಾಸು ವರ್ಷ 2017-18 ವರ್ಷವನ್ನ ಟೈಪ್ ಮಾಡಬೇಕು. ನಿಮ್ಮ ಖಾತೆಗೆ subsidy ಹಣ ವರ್ಗಾವಣೆಯಾಗಿರುವ subsidy ಮಾಹಿತಿ ಸಿಗುತ್ತದೆ. ಯಾವಾಗ ಮತ್ತು ಎಷ್ಟು subsidy ಹಣ ನಿಮ್ಮ ಖಾತೆಗೆ ಸೇರಿದೆ ಎಂಬುದರ ಮಾಹಿತಿ ಲಭ್ಯವಾಗಲಿದೆ. ಒಂದು ವೇಳೆ subsidy ಹಣ ಖಾತೆಗೆ ಬಂದಿಲ್ಲವಾದರೆ 1800 2333555 ನಂಬರ್ಗೆ ಕರೆ ಮಾಡಿ ದೂರು ನೀಡಬಹುದು. ಇನ್ನು ಭಾರತದಲ್ಲಿ ಈಗ ಎಲ್ಲಾ ಬಹುತೇಕ ಇಂಧನ ಮಾರಾಟ ಕಂಪನಿಗಳು ಆನ್ಲೈನ್ ಮೂಲಕ ಹೊಸ ಎಲ್ಪಿಜಿ ಸಂಪರ್ಕ ಪಡೆಯುವ ಸೌಲಭ್ಯವನ್ನು ಗ್ರಾಹಕರಿಗೆ ಒದಗಿಸಿವೆ. ಆನ್ಲೈನ್ ಮೂಲಕ ಎಲ್ಪಿಜಿ ಕನೆಕ್ಷನ್ ಬುಕ್ ಮಾಡಲು ವಿವಿಧ ಇಂಧನ ಮಾರಾಟ ಕಂಪನಿಗಳ ವೆಬ್ಸೈಟ್ ಲಿಂಕ್ಗಳು ಇವೆ. Indian http://indian.co.in new connection PHP. ಇನ್ನು hp gas http://dcms.hpcl.co.in consumer portal /login/secure login ASPX. Bharat gas website ಈ ರೀತಿಯಾಗಿದೆ: https://www.ebharatgas.com/pages/customer console new domestic connection. ಕೆಲವೊಮ್ಮೆ ಗ್ರಾಹಕರೇ gas ಏಜೆನ್ಸಿಗೆ ಹೋಗಿ ಸಿಲಿಂಡರ್ ತರುತ್ತಾರೆ. ಅಂತ ಸಂದರ್ಭದಲ್ಲಿ ಗ್ರಾಹಕರು ಏಜೆನ್ಸಿಯಿಂದ ಪಡೆಯಬಹುದಾಗಿದೆ. gas ಏಜೆನ್ಸಿಯವರು ಮನೆಗೆ ಸಿಲಿಂಡರ್ ಪೂರೈಸುತ್ತಾರೆ. ಇದಕ್ಕೆ ಸೇವಾ ಶುಲ್ಕ ₹19.50 ಪಡೆಯುತ್ತಾರೆ. ಅನೇಕ ಸಂದರ್ಭಗಳಲ್ಲಿ ನೀವು ಸಿಲಿಂಡರ್ ಗೋಡೌನ್ನಿಂದ ತಂದರೆ ಆ ಹಣವನ್ನು ವಾಪಸ್ ಕೇಳಬಹುದಾಗಿದೆ. ಡೆಲಿವರಿ ಶುಲ್ಕವಾಗಿ ಕಂಪನಿ ಪಡೆಯುವ ಹಣವನ್ನು ಕಂಪನಿ ವಾಪಸ್ ನೀಡದೆ ಹೋದರೆ ನೀವು ದೂರು ಕೂಡ ನೀಡಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.